ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಚಳ್ಳಕೆರೆ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಡೆದ ಶ್ರೀ ಮಡಿವಾಳ ಮಾಚಿದೇವ ಜಯಂತಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ್ದಾರೆ.
ಅಧಿಕಾರಿ ನಮ್ಮ ಮಂಜುನಾಥ್ರವರು ಪ್ರಾಸ್ತಾವಿಕವಾಗಿ ಮಾತನಾಡಿದ್ದಾರೆ. ಅದನ್ನು ಅನುಸರಿಸಿ ನಮ್ಮ ಜಿಲ್ಲಾ ಮಡಿವಾಳ ಸಂಘದ ಅಧ್ಯಕ್ಷರಾದಂಥ ರಾಮಪ್ಪನವರು, ಅದರ ಜೊತೆಗೆ ವಿಶೇಷ ಉಪನ್ಯಾಸವನ್ನು ಮೃತ್ಯುಂಜಯ ಅವರು, ಜೊತೆಗೆ ನಮ್ಮ ಮಂಜುನಾಥ್ರವರು, ಶೈಲಜಮ್ಮನವರು ಮತ್ತು ನಮ್ಮ ನಾಗರಾಜ್ರವರು ಎಲ್ಲರೂ ಕೂಡ ಭಾಳಷ್ಟು ದೀರ್ಘವಾಗಿ ವಿಶೇಷವಾಗಿ ಮಾಚಿದೇವರ ಬಗ್ಗೆ, ಅವರ ಎಲ್ಲ ಪೂರ್ವಾಶ್ರಮದ ಬಗ್ಗೆ, ಅವರು ಮಾಡಿದಂಥ ಸಾಧನೆಗಳ ಬಗ್ಗೆ, ಸಮಾಜದ ಬಗ್ಗೆ, ಸಮಾಜದ ಸ್ಥಿತಿಗತಿಗಳ ಬಗ್ಗೆ
ತಾಲೂಕು ಆಡಳಿತ ಮತ್ತು ಮಡಿವಾಳ ಸಮಾಜದ ವತಿಯಿಂದ ಚಳ್ಳಕೆರೆ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಡೆದ ಶ್ರೀ ಮಡಿವಾಳ ಮಾಚಿದೇವ ಜಯಂತಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ್ದಾರೆ.
ಪ್ರಾಸ್ತಾವಿಕವಾಗಿ ಮಾತನಾಡಿದ್ದಾರೆ. ಅದನ್ನು ಅನುಸರಿಸಿ ನಮ್ಮ ಜಿಲ್ಲಾ ಮಡಿವಾಳ ಸಂಘದ ಅಧ್ಯಕ್ಷರಾದಂಥ ರಾಮಪ್ಪನವರು, ಅದರ ಜೊತೆಗೆ ವಿಶೇಷ ಉಪನ್ಯಾಸವನ್ನು ಮೃತ್ಯುಂಜಯ ಅವರು, ಜೊತೆಗೆ ನಮ್ಮ ಮಂಜುನಾಥ್ರವರು, ಶೈಲಜಮ್ಮನವರು ಮತ್ತು ನಮ್ಮ ನಾಗರಾಜ್ರವರು ಎಲ್ಲರೂ ಕೂಡ ಭಾಳಷ್ಟು ದೀರ್ಘವಾಗಿ ವಿಶೇಷವಾಗಿ ಮಾಚಿದೇವರ ಬಗ್ಗೆ, ಅವರ ಎಲ್ಲ ಪೂರ್ವಾಶ್ರಮದ ಬಗ್ಗೆ, ಅವರು ಮಾಡಿದಂಥ ಸಾಧನೆಗಳ ಬಗ್ಗೆ, ಸಮಾಜದ ಬಗ್ಗೆ, ಸಮಾಜದ ಸ್ಥಿತಿಗತಿಗಳ ಬಗ್ಗೆ, ಸಮಾಜಕ್ಕೆ ಏನು ಆಗು ಹೋಗುಗಳಾಗಬೇಕು ಅನ್ನೋದನ್ನೆಲ್ಲ ವಿಸ್ತಾರವಾಗಿ ತಿಳಿಸಿದ್ದಾರೆ. ಹಾಗಾಗಿ ನಾನು ಮತ್ತೆ ಏನು ಅದನ್ನು ಮುಂದುವರ್ಸಲಿಕ್ಕೆ ಹೋಗಲ್ಲ. ಖಂಡಿತವಾಗ್ಲೂ ಈ ಸಮಾಜ ಮಾಚಿದೇವರ, ಮಡಿವಾಳ ಮಾಚಿದೇವರ ಒಂದು ಸಮಾಜ ಏನು ಅವರು ಕೂಡ ಆ ವೃತ್ತಿನಲ್ಲಿ ತೊಡಗಿರ್ತಾರೆ. ಈಗಾಗಲೇ ಹೇಳಿದ್ರು ಮಂಜುನಾಥ್ರವರು ಹೇಳಿದ್ದಾರೆ. ಯಾಕೆಂದರೆ ಬಸವಣ್ಣನವರ ಕಾಲದಲ್ಲಿ ಅನುಭವ ಮಂಟಪದಲ್ಲಿ ಅವರು ಕೂಡ ಶರಣರಾಗಿ ಅವರು ವಚನ ಸಾಹಿತ್ಯ ರಕ್ಷಕರಾಗಿ ಕೆಲಸವನ್ನು ಮಾಡಿದ್ದಾರೆ. ವಿಶೇಷವಾಗಿ ಅವರ ಎಲ್ಲ ಮೃತ್ಯುಂಜಯವರು ಅವರೇನು ಯಾವ ರೀತಿಯಾಗಿ ಒಬ್ಬ ಸೈನಿಕರಾಗಿ, ಒಬ್ಬ ರಾಜ ಸೈನ್ಯದಲ್ಲಿ ರಾಜನಿಗೆ ಬಿಜ್ಜಳ ರಾಜನ ವೃತ್ತಾಂತವನ್ನು ಹೇಳಿ ಅವರ ಧೈರ್ಯ ಸಾಹಸದ ಬಗ್ಗೆ, ವಚನ ಸಾಹಿತ್ಯದ ಬಗ್ಗೆ ಅವರೆಲ್ಲನೂ ಕೂಡ ಹೇಳಿದ್ದಾರೆ. ಅವರ ಹುಟ್ಟೂರು ದೇವರಿಬ್ಬರಿಗೆ ಇಬ್ಬರಿಗೆ ಅನ್ನೋ ಊರು ದೇವರಿಬ್ಬರಿಗೆ ಆಯಿತು. ಜೊತೆಗೆ ಅವರು ಅವರ ಕಾಲ, ಜನಿಸಿದ ಕಾಲ ಏನು ನಮಗೆ ಇತಿಹಾಸದಲ್ಲಿ ನೋಡಿದಾಗ ಕ್ರಿಸ್ತಶಕ 1120ರಿಂದ 1130ರ ಮಧ್ಯೆ ಜನಿಸಿದ್ದಾರೆ ಅಂತ ಹೇಳಿ. ಹಾಗಾಗಿ ಅವರು ಯಾವುದೇ ಸಂದರ್ಭದಲ್ಲಿ ಜನಿಸಿದ್ರು ಅವ್ರು 12ನೇ ಶತಮಾನದಲ್ಲಿ ಜನಿಸಿದ್ದಾರೆ. ವಚನ ಸಾಹಿತ್ಯವನ್ನ ರಕ್ಷಣೆ ಮಾಡಿದ್ದಾರೆ. ಜೊತೆಗೆ ವಿಶೇಷವಾಗಿ ಅವರೇನು ಆ ಒಂದು 12ನೇ ಶತಮಾನದಲ್ಲಿ ಬಸವಣ್ಣನವರ ಅನುಭವ ಮಂಟಪದಲ್ಲಿದ್ದಂಥ ಶರಣರು ಏನೆಲ್ಲ ಇದ್ರು, ಅವರ ಎಲ್ಲ ಮುಖ್ಯ ಉದ್ದೇಶ ಏನಾಗಿರ್ತಕ್ಕಂಥ ಪರಿಸ್ಥಿತಿನಲ್ಲಿ ಯಾರ ಮೇಲೆಲ್ಲ
ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ರೆಹನ್ ಪಾಷಾ, ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಾದ ಮಂಜುನಾಥ್, ಮಡಿವಾಳ ಸಂಘದ ಅಧ್ಯಕ್ಷರಾದ ಮಂಜುನಾಥ್, ಮಡಿವಾಳ ಮಹಿಳಾ ಸಂಘದ ಅಧ್ಯಕ್ಷರಾದ ಶೈಲಜಾ ಮಂಜುನಾಥ್, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಮತ್ತು ಸಮುದಾಯದವರು ಉಪಸ್ಥಿತರಿದ್ದರು.
ಅಂಥವ್ರನ್ನ ಈ ಬಿಜಳ ರಾಜ ಒಂದ್ಸರಿ ವಿಚಾರ ಗೊತ್ತಾದಾಗ ಸೂಕ್ಷ್ಮವಾಗಿ ಒಬ್ಬ ಸೈನ್ಯವನ್ನ ಕಳಿಸ್ತಾನೆ ಒಬ್ಬನ. ನೋಡು, ಅವನೇನು ಬಹಳ ಆ ಅರಸದ ಹುಡುಗಂದು ತುಂಬಾ ಏನೋ ವಿಚಾರ ಆಗ್ತಾ ಇದೆ, ಆ ಅನುಭವ ಮಂಟಪದಲ್ಲಿ ಎಲ್ಲರೂ ಮಾತಾಡ್ತಿದ್ದಾರೆ, ಅವನು ಸ್ವಲ್ಪ ಮಾತಾಡ್ಸ್ಕೊಡ್ ಬಾ ಅಂತ ಕಳಿಸ್ತಾರೆ. ಆಗ ಅವನು ಬಂದ್ಬಿಟ್ಟು ಅದೇ ಬೇಕು ಅಂತಲೇ ಆ ಒಂದು ಮಾಚಿ ತಂದೆಯನ್ನ ಡೈರೆಕ್ಟಾಗಿ ಅವನನ್ನ ಆಕ್ರಮಣ ಮಾಡ್ತಾನೆ. ಆ ಆಕ್ರಮಣ ಮಾಡೋ ಸಂದರ್ಭದಲ್ಲಿ ಆ ಒಂದು ಬಿಜಳನ ಒಬ್ಬ ಸೈನಿಕನನ್ನ ನಮ್ಮ ಮಾಚಿ ತಂದೆ ಅವನನ್ನ ಸೋಲಿಸ್ತಾರೆ, ಅವನನ್ನು ಸಾಯಿಸ್ತಾರೆ.